ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತು MTRದು ಗುಲಾಬ್ ಜಾಮ್ ತೊಗೊಂಡಿದ್ದೀನಿ, 2 ಪ್ಯಾಕೆಟ್ ಮಾಡುವ ಅಂತ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ಸಾಫ್ಟಾಗಿ ಪಾಂಜಿಯಾಗಿ ಸೂಪರಾಗಿರ್ತದೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಫಸ್ಟ್ ಪಾಕ ಮಾಡಲಿಕ್ಕೆ ಇಟ್ಕೊಳ್ಳುವ. ಒಂದು ಪ್ಯಾಕೆಟ್ ಹಿಟ್ಟಿಗೆ ಇದರಲ್ಲೇ 2 ಗ್ಲಾಸ್ ಸಕ್ಕರೆ ತಗೊಳ್ಳುವ. ಒಂದು ಪ್ಯಾಕೆಟ್ ಹಿಟ್ಟಿಗೆ 2 ಗ್ಲಾಸ್ ಸಕ್ಕರೆ. ಇದರಲ್ಲಿ 4 ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀನಿ. ಈಗ 8 ಗ್ಲಾಸ್ ನೀರು ಹಾಕ್ಕೊಳ್ಳುವ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು, 8 ಗ್ಲಾಸ್ ನೀರು ಹಾಕ್ಕೊಳ್ಳುವ. ಒಂದಕ್ಕೆ 2ರಷ್ಟು ನೀರು ಹಾಕ್ಕೊಳ್ಳುವ. ಸಕ್ಕರೆ ತಗೊಂಡಷ್ಟು ಡಬಲ್ ನೀರು. ನೋಡಿ, ಪಾಕ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸಣ್ಣ ಉರಿಯಲ್ಲಿ, ಇಲ್ಲಿ ಮಧ್ಯಮ ಉರಿಯಲ್ಲಿ ಕುದಿಲಿ. ಈಗ ಇದು ಕುದಿದು ಪಾಕ ಬರೋಷ್ಟರಲ್ಲಿ ನಾವು ಕಡೆ ಹಿಟ್ಟು ಕೂಡ ರೆಡಿ ಮಾಡಿಕೊಂಡು ಗೋಲ್ ಮಾಡ್ಕೊಳ್ಳುವ. ನೋಡಿ, ಹಿಟ್ಟು ಕೂಡ 2 ಪ್ಯಾಕೆಟ್ ಹರಿದು ಇದಕ್ಕೆ ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಈಗ ಕಲಿಸ್ಕೊಳ್ಳುವ. 1 ಕಪ್ಪಿನಷ್ಟು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ಆರಿಸಿದಂಥ ಹಾಲು ಚೆನ್ನಾಗಿರ್ತದೆ, ಸಾಫ್ಟಾಗಿ ಚೆಂದಾಗಿರ್ತದೆ. ಸ್ವಲ್ಪ ಸ್ವಲ್ಪ ಹಾಕ್ಕೊತ ಕಲಸುವ. ಜಾಸ್ತಿ ಗಟ್ಟಿ ಬೇಡ, ಜಾಸ್ತಿ ಮಿದು ಬೇಡ, ಆ ಥರ ಕಲಸುವ. ಹಾಲು ಹಾಕಿದರೆ ಕೆಲವರು ಸ್ಮೆಲ್ ಬರ್ತದೆ ಅದು ಎಲ್ಲ ಹೇಳ್ತಾರೆ. ಏನಾಗೋದಿಲ್ಲ, ನೀವು ಒಂದು ವಾರ ಇಟ್ಟರೆ ಕೂಡ ಏನಾಗೋದಿಲ್ಲ, ಅದು ಅಷ್ಟು ಚೆನ್ನಾಗಿರ್ತದೆ. ಈಗ ನೀರು ಹಾಕ್ಕೊಳ್ಳುವ. ನೀರು ಹಾಕಿ ಚೆನ್ನಾಗಿ ಕಲಸುವ. ಹಿಟ್ಟು ಕೂಡ 1-2 ನಿಮಿಷ ಮುಚ್ಚಿಟ್ಟಿದ್ದೆ, ರೆಡಿಯಾಗಿದೆ. ನೋಡಿ, ಈ ಥರ ಗೋಲ್ ಮಾಡ್ಕೊಳ್ಳುವ. ಎಲ್ಲವನ್ನು ಇದೇ ಥರ ಇಷ್ಟಿಷ್ಟ ಚಿಕ್ಕದಾಗಿ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಹಿಂದಗಡೆ ಸುಲಭ ಆಗ್ತದೆ ನಮ್ಗೆ ಬೇಗ ಬೇಗ ತಿಕ್ಕಲಿಕ್ಕೆ. ಇಷ್ಟಿಷ್ಟು ಮಾಡು ಈ ಥರ. ನೋಡಿ, ಈ ಥರ ಗೋಲ್ ಮಾಡಿಟ್ಕೊಂಡ್ಬಿಟ್ರೆ ಸುಲಭ ಆಗ್ತದೆ ಈಗ ತಿಕ್ಕಲಿಕ್ಕೆ. ಎಲ್ಲ ಇದೇ ಥರ ಮಾಡಿಕೊಡು. ನೋಡಿ, ಸಕ್ಕರೆ ಪಾಕ ಕೂಡ ಈ ಕಡೆ ರೆಡಿ ಆಯಿತು. ಈ ಥರ ಕುದ್ದು ಈ ಥರ ಬರಬೇಕು ಹದ. ಜಾಸ್ತಿ ಪಾಕ ನೀರಿರಬಾರ್ದು, ಜಾಸ್ತಿ ಗಟ್ಟಿ ಇರಬಾರ್ದು. ಈ ಹದ ಇದ್ದರೆ ಸಾಕಾಗ್ತದೆ. ನಾನು ಒಂದು 3 ಏಲಕ್ಕಿ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ ಪರಿಮಳಕ್ಕೋಸ್ಕರ, ಚೆನ್ನಾಗಿರ್ತದೆ. ಈ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು 2 ನಿಮಿಷ ಬಿಟ್ಟರೆ ಸಾಕಾಗ್ತದೆ. ಗಟ್ಟಿಯಾಗಿದೆ ಈಗ ಅದು. ಸ್ವಲ್ಪ ಕಲರ್ಗೋಸ್ಕರ ಚಿಟಿಗೆ ಅಷ್ಟು ಫುಡ್ ಕಲರ್ ಹಾಕ್ತಾಯಿದ್ದೆ. ಬೇಕಿದ್ದರೆ ಹಾಕ್ಬೋದು, ಬೇಡಿದ್ರೆ ಆಪ್ಷನಲ್ಲು, ಹಾಕಲೇಬೇಕಂತಿಲ್ಲ. ಸುಮ್ಮನೆ ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಈಗ ಕುದೀಲಿ ಅದು ಇನ್ನೊಂದು 2 ನಿಮಿಷ ಆಗಿದೆ ಆಲ್ಮೋಸ್ಟ್. ಈಗ ಅದು ಉಂಡೆ ಕೂಡ ಕ್ರಾಚಸ್ ಬರಬಾರ್ದು, ಈ ಥರ ಬರಬೇಕು. ನೋಡಿ, ಯಾವ ಥರ ಸಾಫ್ಟಾಗಿ ಬಂದಿದೆ. ಕ್ರಾಚಸ್ ಬಂದರೆ ಎಣ್ಣೆಯಲ್ಲಿ ಒಡೆದೋಗ್ತದೆ, ಚೆನ್ನಾಗಿರಲ್ಲ ಅದು. ನೋಡಿ, ಈ ಥರ ಆಗಬೇಕು ಗುಲಾಬ್ ಜಾಮೂನು ರೌಂಡ್, ಎಲ್ಲಿ ಕ್ರಾಚ್ ಬಿಟ್ಕೊಳ್ದು ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋದು. ಎಲ್ಲವನ್ನು ಒಂದೇ ಸಮ ಗೋಲ್ ಮಾಡಿ ಇಟ್ಕೊಂಡಾಯಿತು. ಈ ಥರ ಕ್ರಾಕ್ ಇಲ್ಲದಾಗಿ ಮಾಡ್ಕೊಳ್ಬೇಕು. ನೋಡಿ, ಈಗ ಎಣ್ಣೆಯಲ್ಲಿ ಫ್ರೈ ಮಾಡುವ.
ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಚೆನ್ನಾಗಿ ಅಂದರೆ ತುಂಬ ಹೈ ಫ್ಲೇಮಲ್ಲಿ ಇಲ್ಲ, ಮೀಡಿಯಮ್ ಟು ಲೋ ಮಧ್ಯಮ ಉರಿ ಇಟ್ಕೊಂಡು ಈ ಥರ ಒಂದೊಂದಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಕೈಗೆ ತಾಗ್ತದೆ, ನೋಡ್ಕೊಂಡು ಹಾಕಬೇಕು. ಜಾಸ್ತಿ ಎಣ್ಣೆ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು, ಎಣ್ಣೆ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಬೇಕು. ಮಧ್ಯಮ ಉರಿ ಇಟ್ಕೊಳ್ಬೇಕು. ಜಾಸ್ತಿ ಹಾಕಿದ ಕೂಡ ಕಪ್ಪಾಗ್ತದೆ, ಮತ್ತು ಬೇದಿರಂಗಿಲ್ಲ, ಅದು ಹಾಗೆ ಇರ್ತದೆ. ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಮಧ್ಯಮ ಉರಿ ಇಟ್ಕೊಳ್ಬೇಕು. ಕಲರ್ ಎಲ್ಲ ಬಿಸ್ಕಿಟ್ ಕಲರ್ ತಿರುಗೋ ತನಕ ಎಲ್ಲವನ್ನು ಹೀಗೆ ಕೈಯಾಡಿಸ್ತಾ ಫ್ರೈ ಮಾಡಬೇಕು. ನೋಡಿ ಯಾವ ಥರ ಕಲರ್ ಬಂತು. ಈ ಥರ ಕ್ರಾಚ್ ಕೂಡ ಒಂದು ಬರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಮಾಡಿಕೊಳ್ಳುವ, ಎಲ್ಲವನ್ನು ಫ್ರೈ ಮಾಡುವ. ಹೀಗೆ ಈ ಥರ ಗೋಲ್ಡನ್ ಕಲರ್ ತಿರುಗಬೇಕು ಫ್ರೈ ಮಾಡುವಾಗ. ಈ ಹದಕ್ಕೆ ಬಂದಮೇಲೆ ತೆಗಿತಾ ಇದ್ದೀನಿ ನಾನೀಗ. ಈ ಥರ ಮಾಡ್ಕೊಳ್ಬೇಕು, ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳುವ. ಜಾಸ್ತಿ ಕಪ್ಪಾಗಲಿಕ್ಕೆ ಹೋಗಬಾರ್ದು, ಜಾಸ್ತಿ ಇನ್ನೂ ಕೆಂಪಾಗಿದೆ ಅಂತ ತೆಗೆದುಬಿಟ್ರೆ ಮತ್ತು ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಒಂಥರ ಬಿಳಿ ವರ್ಣಕ್ಕೆ ತಿರ್ತದೆ. ನೋಡಿ, ಎಲ್ಲವನ್ನು ಫ್ರೈ ಮಾಡಿ ತಂದೆ. ಈ ಥರ ಫ್ರೈ ಮಾಡಬೇಕು. ನೋಡಿ, ಒಂದು ಕೂಡ ಕ್ರಾಚಸ್ ಬಂದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಆಗಿದೆ. ಈಗ ಇದನ್ನು ಪಾಕಕ್ಕೆ ಹಾಕ್ಕೊಳ್ಳುವ. ಪಾಕ ಜಾಸ್ತಿ ಬಿಸಿ ಇರಬಾರ್ದು, ಮೀಡಿಯಮ್ ಇರಬೇಕು. ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗ್ತದೆ. ನೋಡಿ, ಈ ಥರ ಹಾಕಿ ಒಂದ್ಸಲ ವಾಪಸ್ ಹಿಂಗೆ ತಿರುವಾಡಿ ಮ್ಯಾಲೆ ಮುಸುಳ ಮುಚ್ಚಿ ಬಿಟ್ಟುಬಿಡಬೇಕು. ನೋಡಿ ಯಾವ ಥರ ಆಗಿದೆ, ಸೂಪರಾಗಿ ಬಂದಿದೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗ್ತದೆ, ಪಾಕ ಎಲ್ಲ ಹೀರ್ಕೊಳ್ತದೆ. ಮತ್ತೆ ನೋಡುವ, ಅರ್ಧ ಗಂಟೆ ಬಿಟ್ಟು ಮೇಲೆ ಮುಚ್ಚಳ ಮುಚ್ಚಿ ಬಿಟ್ಟುಬಿಡುವ ಅರ್ಧ ಗಂಟೆ. ನೋಡಿ, ಈಗ ತೆಗೆದು ನೋಡುವ. ನೋಡಿ ಯಾವ ಥರ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ, ಕಲರ್ಫುಲ್ಲಾಗಿ ಸಾಫ್ಟಾಗಿದೆ. ಯಾವ ಥರ ಹೀರ್ಕೊಂಡಿದೆ ನೋಡಿ ಪಾಕನ, ಜ್ಯೂಸಿ ಜ್ಯೂಸಿಯಾಗಿ. ನೋಡಿ ನೋಡಿ ಬೌಲ್ಗೆ ಹಾಕಿ ಸರ್ವ್ ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ. ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಒಳ್ಳೆಯದು ಮಕ್ಕಳಿಗೆ ಕೂಡ. ನೋಡಿ ಯಾವ ಥರ ಬಂದಿದೆ ಸಾಫ್ಟಾಗಿ. ಹೀಗಿಟ್ಟರೆ ಸಾಕು, ಹಾಗೆ ಇಷ್ಟು ಪಾಂಜಿಯಾಗಿ ಬಂದಿದೆ. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ತಿನ್ನಲಿಕ್ಕೆ ಕೂಡ ಅಷ್ಟೇ ಸೂಪರಾಗಿದೆ. ನೋಡಿ ಅಷ್ಟು ಸೂಪರಾಗಿ ಬಂದಿದೆ. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.